ನನ್ನೆಲ್ಲ ಪ್ರೀತಿಯ ಶರಣ ಬಂಧುಗಳಿಗೂ ವಚನಗಳು ವಿತ್ ಮುಗುಳುನಗೆ ಚಾನಲ್ ಕಡೆಯಿಂದ ಶರಣು ಶರಣಾರ್ಥಿಗಳು. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗುರು ಬಸವೇಶ್ವರರ ವಚನ ಮತ್ತು ಅದರ ಭಾವಾರ್ಥವನ್ನು ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ. ಪ್ರತಿದಿನ ಒಂದೊಂದು ಉತ್ತಮವಾದ ಸಂದೇಶ ಮತ್ತು ಉತ್ತಮವಾದ ಒಂದು ಮಾಹಿತಿ ಈ ವಚನಗಳಲ್ಲಿ ಅಡಗಿರುತ್ತೆ. ಕೇಳಕ್ಕೆ ತುಂಬ ಅದ್ಭುತವಾಗಿ, ತುಂಬ ರೋಮಾಂಚನವಾಗಿರುತ್ತದೆ ನಮ್ಮ ಶರಣರು ಬರೆದಿರುವಂತಹ ಒಂದು ವಚನಗಳು. ಇವಾಗ ಬಸವೇಶ್ವರರ ಒಂದು ವಚನವನ್ನು ಹೇಳ್ತೀನಿ. ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯ್ದಿತ್ತು, ಕೊಂದಿಹರೆಂಬುದನ್ನರಿಯದೆ ಬೆಂದ ಒಡಲ ಹೊರೆ ಉತ್ತಲದೆ, ಅಂದಂದೇ ಹುಟ್ಟಿತ್ತು ಅಂದಂದೇ ಹೊಂದಿತ್ತು, ಕೊಂದಿಹರುಳಿವರೇ ಕೂಡಲ ಸಂಗಮ ದೇವ. ಈ ವಚನದ ಅರ್ಥ ಹೀಗಿದೆ.
ಹಬ್ಬಕ್ಕೆ ಅಂತ ತಳಿರು ತೋರಣ ಎಲ್ಲ ಕಟ್ಟಿ ಶೃಂಗಾರ ಮಾಡಿರ್ತಾರೆ. ಅದೇ ಹಬ್ಬಕ್ಕೆ ಸ್ಪೆಷಲಾಗಿ ಆ ಕುರಿನ ಕಟ್ ಮಾಡೋಕ್ಕೋಸ್ಕರ ತಂದಲ್ಲಿ ಕಟ್ಟಿರ್ತಾರೆ. ಆ ಕುರಿಗೆ ನಾನು ಇನ್ನೇನು ಕೆಲವೇ ಕ್ಷಣದಲ್ಲಿ ಬಲಿಯಾಗುತ್ತೇನೆ ಎಂದ ಅರಿವಿಲ್ಲದೆ ಆ ಹಬ್ಬಕ್ಕೆ ತಂದ ತಳಿರು ತೋರಣಗಳನ್ನೇ ಆ ಕ್ಷಣದಲ್ಲಿ ತಿಂದು ಅದು ಖುಷಿ ಪಡ್ತಿರುತ್ತೆ. ಅದೇ ರೀತಿ ಮನುಷ್ಯ ಕೊಂಚ ಆಸೆಗೋಸ್ಕರ ಕುರಿಯನ್ನು ಬಲಿ ತೆಗೆದುಕೊಳ್ಳುತ್ತಾನೆ. ಆದರೂ ಕೂಡ ಒಂದಲ್ಲ ಒಂದು ದಿನ ನಾನು ಕೂಡ ಈ ಕಾಲವನ್ನು, ಈ ಭೂಮಿಯನ್ನು ಬಿಟ್ಟು ಹೋಗುತ್ತೀನಿ ಎಂಬ ಅರಿವು ಮನುಷ್ಯನಿಗಿರುವುದಿಲ್ಲ. ಈ ದೇಹಕ್ಕೋಸ್ಕರ ಏನು ಬೇಕಾದರೂ ತಿನ್ನುತ್ತಾನೆ, ಏನು ಬೇಕಾದರೂ ಕುಡಿಯುತ್ತಾನೆ. ಆದರೆ ಒಂದಲ್ಲ ಒಂದು ದಿನ ಅವನು ಈ ಭೂಮಿಯನ್ನು ಬಿಟ್ಟು ಹೋಗಲೇಬೇಕಾಗುತ್ತದೆ. ಆಗ ಆ ದೇಹ ಉರುಳಿ ಹೋಗುತ್ತದೆ. ಎರಡನೆಯದು, ತನ್ನ ಆಸ್ತಿ ಐಶ್ವರ್ಯ ಸಂಪತ್ತುಗಳನ್ನು ಬೇರೆಯವರಿಗೆ ಅನೇಕ ತೊಂದರೆಗಳನ್ನು ಕೊಟ್ಟು ಸಂಪಾದನೆ ಮಾಡುತ್ತಾನೆ. ಆದರೆ ಅವನು ಸತ್ತ ಮೇಲೆ ಆಸ್ತಿ ಐಶ್ವರ್ಯ ಎಲ್ಲ ಬೇರೆಯವರ ಪಾಲಾಗುತ್ತದೆ. ಅದೇ ರೀತಿ ಅನೇಕ ಬಂಧು ಬಾಂಧವರು ಸ್ನೇಹಿತರನ್ನು ಸಂಪಾದಿಸುತ್ತಾನೆ. ಅವರು ಕೂಡ ಸಮಾಧಿಯ ಸ್ಥಳದವರೆಗೆ ಬರುತ್ತಾರೆ ಹೊರತು ಅಲ್ಲಿಂದ ಮುಂದಕ್ಕೆ ಬರಲು ಯಾರಿಂದಲೂ ಸಾಧ್ಯವಿಲ್ಲ. ಕೊನೆಗೆ ಬರುವುದು ನಮ್ಮ ಆತ್ಮ. ಅದಕ್ಕೋಸ್ಕರ ಆತ್ಮ ಒಪ್ಪಿದ ರೀತಿ ನಾವು ಕೆಲಸ ಮಾಡಬೇಕೇ ಹೊರತು ಬೇರೆಯವರನ್ನು ನೋಯಿಸಿ ಬೇರೆಯವರಿಗೆ ಸಂಕಷ್ಟ ಕೊಟ್ಟು ನಾವು ನಮ್ಮ ಆಸೆಯನ್ನು ಈಡೇರಿಸಿಕೊಳ್ಳಬಾರದು ಎಂದು ಹೇಳುತ್ತಾ, ಈ ಕುರಿಯು ಕೂಡ ಕ್ಷಣಿಕ ಆಸೆಯನ್ನು ಈಡೇರಿಸಿಕೊಳ್ಳಲು ಹೋಗುತ್ತದೆಯೇ ಹೊರತು ಅದು ನನ್ನನ್ನು ಬಲಿ ಕೊಡುತ್ತಾರೆ ಎಂಬ ಅರಿವು ಇರುವುದಿಲ್ಲ. ಹಾಗೆ ಮನುಷ್ಯನು ಕೂಡ ಒಂದಲ್ಲ ಒಂದು ದಿನ ಈ ಭೂಮಿ ಬಿಟ್ಟು ಹೋಗಲೇಬೇಕು ಎಂಬ ಅರಿವನ್ನು ಇಟ್ಟುಕೊಂಡು ಕುರಿಯ ಉದಾಹರಣೆ ತೆಗೆದುಕೊಂಡು ಯಾರನ್ನು ಕೂಡ ಹಿಂಸಿಸಬಾರದು ಎಂದು ಬಸವಣ್ಣನವರ ವಚನಕ್ಕೆ ನಾವು ಗೌರವ ಸಲ್ಲಿಸಬೇಕಾಗಿದೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.